ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Doctor ಚೇತನ್ ಜಗಳೂರ್. ಇವತ್ತು ನಾನು Dengue Fever ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ಇದು Dengue ಅಂತ ಹೇಳಿದ್ರೆ, ಇವಾಗಂತೂ ಎಲ್ಲ ಕಡೆ Dengue ಏನೋ ನಡೀತಾ ಇದೆ. ಎಲ್ಲರಿಗೂ ಕೂಡ ಈ ಕೊರೋನಾ ವೈರಸ್ ಹೆಂಗೆ ಬಂತಲ್ಲ ಅದೇ ರೀತಿಯೇ ಈ Dengue Fever ಬಗ್ಗೆ ಹಲವಾರು ಜನ ಅಡ್ಮಿಟ್ ಆಗ್ತಾ ಇದ್ದಾರೆ, ಹಲವಾರು ಪೇಷಂಟ್ಸ್ ಎಲ್ಲ ಬರ್ತಾ ಇದ್ದಾರೆ, ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದೆ. ಏನಪ್ಪ ಇದು, ಯಾಕೆ ಬರುತ್ತೆ Dengue ಅಂದರೆ ಏನು ಅನ್ನೋದು ನಿಮಗೆ ದೊಡ್ಡ ತಲೆನೋವು ಥರ ಕಾಣಿಸ್ಕೊಳ್ತಾ ಇರುತ್ತೆ. ಅದನ್ನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನೋಡಿ, ಯಾವ ರೀತಿ Dengue ಬರುತ್ತೆ, ನೀವು ಯಾವ ರೀತಿ ಅವಾಯ್ಡ್ ಮಾಡ್ಕೋಬೇಕು, ಅದಕ್ಕೆ ನೀವು ಹೋಮ್ ರೆಮಿಡಿಗಳು ಯಾವ ರೀತಿ ಮಾಡ್ಕೋಬೇಕು, ಅಥವಾ ಅದಕ್ಕೆ ಆಹಾರದಲ್ಲಿ ಏನು ವ್ಯತ್ಯಾಸ ಮಾಡ್ಕೋಬೇಕು, ಟಿಪ್ಸ್ ಯಾವ ರೀತಿ ಹೇಳ್ಕೋಬೇಕು, ಆಮೇಲೆ Ayurveda ಟ್ರೀಟ್ಮೆಂಟ್ ಏನಾದ್ರು ಇದೆಯಾ ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇವಾಗ ಹಂಗಾದರೆ Dengue Fever ಅಂದರೆ ಏನು ಅಂತ ಹೇಳಿದ್ರೆ ನೋಡಿ, ನಮ್ಮ ದೇಹದಲ್ಲಿ ಆ Dengue ವೈರಸ್ ಇರುತ್ತಲ್ವ, ಅದು ನಮ್ಮ ದೇಹದಲ್ಲಿ ಹೋಗ್ಬಿಟ್ಟು ಎಕ್ಸ್ಪೆಷಲಿ ಅನಾಫಿಲಿಸ್ ಅಂತ ಒಂದು ಮಸ್ಕಿಟೋ ಇರುತ್ತೆ. ಆ ಅನಾಫಿಲಿಸ್ ಮಸ್ಕಿಟೋ ಇಂದ ಅದು ಕ್ಯಾರಿ ಮಾಡುತ್ತೆ, ಆ Dengue ವೈರಸ್ನ ಕ್ಯಾರಿ ಮಾಡಿಬಿಟ್ಟು ನಮ್ಮ ರಕ್ತ ಒಳಗೆ ಇಂಜೆಕ್ಟ್ ಮಾಡಿಸುತ್ತೆ. ಅಂದರೆ ಅದು ಚುಚ್ಚಿದಾಗ, ಅಂದರೆ ನಮಗೇನಾದರೂ ಅದು ಏನೋ ನಮ್ಮಲ್ಲಿರ್ತಕ್ಕಂಥ ಬ್ಲಡ್ನ ಅದು ಹೀರ್ಕೊಳ್ಳುವಾಗ, ಅದು ನಮ್ಮ ದೇಹಕ್ಕೆ ಚುಚ್ಚುವಾಗ ಆ ವೈರಸ್ ನಮ್ಮ ದೇಹದಲ್ಲಿ ಎಂಟ್ರಿ ಆಗುತ್ತೆ. ಸೊ ಇವಾಗಿನ ಕಾಲದಲ್ಲಂತೂ ಅಂದರೆ ಈ ಸೀಸನ್ ಬಂತು ಅಂದರೆ ಪ್ರತಿ ವರ್ಷ Dengue Fever ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಹಂಗಾದರೆ ಈ Dengue ಫೀವರ್ಗೆ ಏನು ಆ ಮಸ್ಕಿಟೋ ಎಲ್ಲಿಂದ ಬರುತ್ತೆ ಡಾಕ್ಟ್ರೇ, ನಾವು ಹೆಂಗೆ ಮಸ್ಕಿಟೋನ ಕಂಡುಹಿಡಿಯೋದು ಅಂತ ಹೇಳಿದ್ರೆ ನೋಡಿ, ಇವಾಗಂತೂ ಮಳೆ ಬಂದು ಹೋಗೋ ಟೈಮಲ್ಲಿ ನಿಂತ ಜಾಗದಲ್ಲಿ ನೀರು ಯಾವಾಗಿರುತ್ತಲ್ಲ ಆವಾಗ ಅಲ್ಲಿ ಮೊಟ್ಟೆಗಳ ರೂಪದಲ್ಲಿ ಬಂದ್ಬಿಟ್ಟು ಅಂದರೆ ಸೊಳ್ಳೆಗಳು ಜಾಸ್ತಿ ಆಗುತ್ತೆ. ಆ ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ಟು ಯಾರಿಗೆ ಒಬ್ಬರಿಗೆ ಏನಾದ್ರು Dengue Fever ಬಂತು ಅಂತ ಹೇಳಿದ್ರೆ ಅದು ಏನು ಆ ಕಚ್ಚಿ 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 ಎಲ್ಲರಿಗೂ Dengue Fever ಬರ್ಸುತ್ತೆ. ಹಂಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಹಂಗಾದ್ರೆ ಈ Dengue Fever ಇದ್ದಾಗ ಯಾವ ರೀತಿ ನಾವು ಕಂಡುಹಿಡ್ಕೋಬೇಕು, ಯಾವೆಲ್ಲ ಲಕ್ಷಣಗಳು ನಮಗೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಮೇನ್ ಆಗಿ ಜ್ವರ ಬರ್ತಾ ಇರುತ್ತೆ. ಜ್ವರ ಬರ್ತಾ ಇರೋದು ಒಂದೊಂದು ಸರಿ ಹೈ ಗ್ರೇಡ್ Fever ಆಗುತ್ತೆ. ಈ ಹೈ ಗ್ರೇಡ್ Fever ಅಂತ ಹೇಳಿದ್ರೆ 104ವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಫೈಬ್ರೋಮಯಾಲ್ಜಿ ಅಂತ ಹೇಳ್ತೀವಿ. ಫೈಬ್ರೋಮಯಾಲ್ಜಿ ಅಂತ ಹೇಳಿದ್ರೆ ಒಂಥರ ಮೈಯೆಲ್ಲ ನೋವಾಗೋದು, ಮೈಕೈಯೆಲ್ಲ ನೋವಾಗೋದು, ಆಮೇಲೆ ತುಂಬ ಸುಸ್ತಾಗೋದು. ಡಾಕ್ಟ್ರೇ ಜ್ವರ ಬಂದರೆ ಸುಸ್ತಾಗೇ ಆಗುತ್ತಲ್ಲ ಅಂತೇಳಿದ್ರೆ, ಆದರೆ ಈ Dengue Fever ಬಂದಾಗ ನೋವು ಯುಕ್ತ ಸುಸ್ತಾಗುತ್ತೆ. ನೋವು ಯುಕ್ತ ಸುಸ್ತು ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಕಡೆ ಮೈಕೈಯೆಲ್ಲ ನೋವಿರುತ್ತೆ, ಜೊತೆಗೆ ಸುಸ್ತು ಕೂಡ ಜಾಸ್ತಿ ಆಗುತ್ತೆ. ಇದು ಒನ್ ಆಫ್ the ಲಕ್ಷಣ ಈ Dengue ಫೀವರ್ಗೆ ಅಂತ ಹೇಳ್ಬೋದು. ಜೊತೆಗೆ ಏನು ಮತ್ತೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂದರೆ, ಮೇನ್ ಆಗಿ ನಿಮಗೆ ಒಂಥರ ಹೆಂಗೆ ಅಂತ ಹೇಳಿದ್ರೆ, ಒಂದು ಸರಿ ಏನಾದ್ರು ಜ್ವರ ಬಂತು ಅಂತ ಹೇಳಿದ್ರೆ ಏನೇ ಮೆಡಿಸಿನ್ ತಗೊಳ್ಳಿ, ಏನೇ ಆದರೂ ಕೂಡ ಆ ಜ್ವರ ಆ ಟೆಂಪ್ರೇಚರ್ ಕಮ್ಮಿನೇ ಆಗ್ತಾರಲ್ಲ. ಇವು ಮೇನ್ ಆಗಿ ಲಕ್ಷಣಗಳು Dengue ಫೀವರಲ್ಲಿ ಇರುತ್ತೆ. ಜೊತೆಗೆ ಟೆಸ್ಟ್ಗಳು ಯಾವ ಮಾಡ್ಕೋಬೇಕು ಡಾಕ್ಟ್ರೇ ಅಂತ ಹೇಳಿದ್ರೆ, ಈ ಟೆಸ್ಟ್ಗಳು ಅಂತ ಬಂದಾಗ ಪ್ಲೇಟ್ಲೆಟ್ಸ್ ಅಂತ ಇರುತ್ತೆ. ಆ ಪ್ಲೇಟ್ಲೆಟ್ನ ಚೆಕ್ ಮಾಡಿಸಿದಾಗ ಅದ್ರದ್ದು ಏನೋ ಲೆವೆಲ್ ಕಮ್ಮಿ ಆಗಿರುತ್ತೆ. ಇವಾಗ ಯೂಶ್ವಲಿ ಪ್ಲೇಟ್ಲೆಟ್ ಲೆವೆಲ್ ಎಷ್ಟಿರಬೇಕು ಅಂದರೆ 1,20,000 2,40,000ವರೆಗೂ ಇರಬೇಕು. ಆದರೆ ಇದು 1 ಲ್ಯಾಕ್ ಬರೋದು, 80,000 ಬರೋದು ಅಥವಾ 30,000 ಬರೋದು ಆಗ್ಬಿಡುತ್ತೆ. ಇದಕ್ಕೆ ನಾವು Dengue ಜ್ವರದಲ್ಲಿರ್ತಕ್ಕಂಥ ಮೇನಾಗಿ ಟೆಸ್ಟ್ ಮಾಡ್ತಕ್ಕಂಥದ್ದು ಅಂದರೆ, ಇವಾಗ Dengue ಹ್ಯಾಮರೇಜಿಕ್ ಅಂತ ಆಗುತ್ತೆ ಡಾಕ್ಟ್ರೆ. Dengue ಹ್ಯಾಮರೇಜಿಕ್ ಅಂದರೆ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ನೋಡಿ, ಈ ಡೆಂಗ್ಯೂದು ಈ ಪ್ಲೇಟ್ಲೆಟ್ ಕೆಲಸ ಏನು ಗೊತ್ತಾ? ನಮ್ಮ ದೇಹದಲ್ಲಿ ಈ ಪ್ಲೇಟ್ಲೆಟ್ ಕೆಲಸ ಏನು ಅಂತ ಹೇಳಿದ್ರೆ, ಯಾವಾಗಾರ ಗಾಯಗಳಾದರೆ ಅಥವಾ ಕಟ್ ಇಂಜುರೀಸ್ ಏನಾದರೂ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಎಪ್ಪುಗಟ್ಟಿಸೋ ಕೆಲಸ, ಅಂದರೆ ಈ ಎಪ್ಪುಗಟ್ಟೋ ಕೆಲಸನ ಈ ಪ್ಲೇಟ್ಲೆಟ್ ಮಾಡುತ್ತೆ. ಆದರೆ ಇವು ಯೂಶ್ವಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಅಕಸ್ಮಾತ್ ಏನಾದರೂ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಇರುತ್ತೆ, ಆದರೆ ಒಳಗಡೆ ಏನಾದರೂ ತಿಂದಿರ್ತೀರ, ಅಲ್ಲೇನಾದರೂ ಒಳಗಡೆ ಕಟ್ ಇಂಜುರೀಸ್ ಆಗುತ್ತೆ, ಆವಾಗ ಅಲ್ಲಿ ಪ್ಲೇಟ್ಲೆಟ್ ಅಕ್ಲೂಷನ್ ಆಗಲ್ಲ, ರಕ್ತ ಜಾಸ್ತಿ ಹೋಗ್ತಾ ಇರುತ್ತೆ. ಯಾವಾಗ ರಕ್ತ ನಮ್ಮ ದೇಹದಲ್ಲಿ ಜಾಸ್ತಿ ಹೋಗೋಕೆ ಸ್ಟಾರ್ಟ್ ಆಗ್ಬಿಡುತ್ತೋ ಆವಾಗ ಈ Dengue ಹ್ಯಾಮರೇಜಿಕ್ ಅಂತ ಆಗುತ್ತೆ. ಈ Dengue ಹ್ಯಾಮರೇಜಿಕ್ ಆದಾಗಲೇ ಮನುಷ್ಯ ಡೆತ್ ಆಗೋದು. ಓಕೆ, ಈ Dengue Fever ಅನ್ನೋದು ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ಡಿಸೀಸ್ ಆಗಿರೋದ್ರಿಂದ ಆದಷ್ಟು ಕೇರ್ಫುಲ್ ಆಗಿರಿ, ಯಾರೂ ಕೂಡ ಸೊಳ್ಳೆಯಿಂದ ಕಚ್ಚಿಸ್ಕೋಬೇಡಿ, ಆದಷ್ಟು ನಿಮ್ಮ ದೇಹನ ಕಾಪಾಡ್ಕೊಳ್ಳಿ. ಅಥವಾ ಜ್ವರ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಆ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅನ್ನೋದು ಇದಕ್ಕೋಸ್ಕರನೇ. ಸೊ ಏನು ಗಾಬರಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಾನು ಕೆಲವೊಂದು ಟಿಪ್ಸ್ ಹೇಳ್ತಾ ಬರ್ತೀನಿ, ಅವನ್ನಷ್ಟೇ ಫಾಲೋಅಪ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಈ Dengue ಹ್ಯಾಮರೇಜಿಕ ಇದ್ರೂ ಕಮ್ಮಿ ಮಾಡ್ಬೋದು, ಈವನ್ ಡೆತ್ ಬೆಡ್ಡಲ್ಲಿದ್ರೂ ನಾವು ವಾಸಿ ಮಾಡ್ಬೋದು. ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇವಾಗ Dengue ಜ್ವರ ಬಂದಿತ್ತು ಅಂದರೆ ಯಾವೆಲ್ಲ ಮನೆಮದ್ದುಗಳು ಮಾಡ್ಕೋಬೇಕು ಅಂದರೆ, ಮೇನಾಗಿ ಈ ಅಮೃತ ಬಳ್ಳಿ ಇರುತ್ತಲ್ವ, ಆ ಅಮೃತ ಬಳ್ಳಿಗೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕ್ಬಿಟ್ಟು ಅದನ್ನು ಕಷಾಯ ಮಾಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ಲು ಒಂದು 10 ಲೋಟ ನೀರು ಹಾಕ್ಬಿಟ್ಟು ಒಂದು 5 ಚಮಚದಷ್ಟು ಈ ಅಮೃತ ಬಳ್ಳಿ ಎಲೆನೇ ತೊಗೊಳ್ಳಿ ಅಥವಾ ಅಮೃತ ಬಳ್ಳಿದು ಕಾಂಡ ತೊಗೊಳ್ಳಿ. ತೊಗೊಂಬಿಟ್ಟು ಆ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಆ ನೀರಿಗೆ ಈ ಎಲೆಗಳೆಲ್ಲ ಹಾಕಿ ಅಥವಾ ಕಾಂಡಗಳನ್ನ ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡಿ ಹಾಕಿದರೆ ತುಂಬ ಬೆಸ್ಟು. ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಟೀ ಲೋಟದಲ್ಲಿ ಅರ್ಧ ಲೋಟಕ್ಕೆ ಇನ್ನು ಕಷಾಯಕ್ಕೆ ಒಂದು ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ಒಂದು ಗಂಟೆಗೊಂದ್ಸರಿ ಗಂಟೆಗೊಂದ್ಸರಿ ತೊಗೊಳ್ತಾ ಬನ್ನಿ. ಎಷ್ಟು ಬೇಗ ವಾಸಿ ಆಗುತ್ತೆ ಅಂದರೆ ನಿಮಗೆ ಹೇಳ್ದೆ ತೀರ್ದಷ್ಟು ಬೇಗ ಈ Dengue Fever ಕಂಟ್ರೋಲಿಗೆ ಬರುತ್ತೆ. ಫಸ್ಟ್ ಜ್ವರ ಕಮ್ಮಿ ಮಾಡುತ್ತೆ, ಪ್ಲೇಟ್ಲೆಟ್ ಕೂಡ ಅಷ್ಟೇ ನಾನು ನೋಡಿರೋಂಗೆ ಏನು ಇಮ್ಮಿಡಿಯೇಟಾಗಿ ರೈಸ್ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಎಲ್ಲರಿಗೂ ಗೊತ್ತಿದೆ ಪಪ್ಪಾಯ ಎಲೆ ತಿನ್ನಬೇಕು ಅಂತ. ಪಪ್ಪಾಯ ಎಲೆನ ತಿಂತಾ ಬನ್ನಿ, ಅದ್ರದ್ದು ಕಷಾಯ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ Dengue Fever ಕಮ್ಮಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ಆಹಾರದಲ್ಲಿ ನಾವು ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೇನಾಗಿ ಈ Dengue Fever ಗೆ ನೀವು ಏನೋ ಈ ಏನಾದರೂ ಊಟ ಮಾಡಿ, ಆದರೆ ಮೆತ್ತನೆ ಇರ್ತಕ್ಕಂಥ ಆಹಾರ ಊಟ ಮಾಡಿ. ತುಂಬ ಖಾರ ಇರ್ತಕ್ಕಂಥ ಅಥವಾ ತುಂಬ ಗ್ಯಾಸ್ಟ್ರಿಕ್ ಮಾಡ್ತಕ್ಕಂಥ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಕಸ್ಮಾತ್ ಗ್ಯಾಸ್ಟ್ರಿಕ್ ಆಗೋಂಥ ಪದಾರ್ಥಗಳು ತಿಂದ್ರಿ ಅಂತ ಹೇಳಿದ್ರೆ ಅಲ್ಲಿ ಒಳಗಡೆ ಕಟ್ ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ, ಗಾಯಗಳಾಗೋ ಚಾನ್ಸಸ್ ಇರುತ್ತೆ. ಆ ಗಾಯಗಳಾಯಿತು ಅಂದರೆ ಹ್ಯಾಮರೇಜ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ Dengue ಹ್ಯಾಮರೇಜಿಕ ಆಗುತ್ತೆ. ಜೊತೆಗೆ ಈ ನಾರು ಬೇರು ಪದಾರ್ಥಗಳಿರ್ತಕ್ಕಂಥ ಆಹಾರನ ಅವಾಯ್ಡ್ ಮಾಡಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಪಲಾವ್ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಪಲಾವಲ್ಲಿ ಈ ಎಲ್ಲ ಥರ ಸ್ಪೈಸಿ ಇರ್ತಕ್ಕಂಥ ಅಂದರೆ ಮಸಾಲೆ ಪದಾರ್ಥಗಳನ್ನ ಹಾಕ್ತೀರಾ. ಮಸಾಲೆ ಪದಾರ್ಥಗಳಲ್ಲಿ ಚಕ್ಕೆ ಬರುತ್ತೆ, ಮತ್ತು ಏನೋ ಮಗ್ಗು ಥರ ಬರುತ್ತೆ. ಅವುಗಳೆಲ್ಲ ಏನಾಗುತ್ತೆ ಅಂದರೆ ಎಡ್ಜ್ ಶಾರ್ಪ್ ಇರುತ್ತೆ. ಆ ಎಡ್ಜ್ ಶಾರ್ಪ್ ಇರುವಂಥವನ್ನ ತಿನ್ನೋಕೆ ಹೋಗ್ಬೇಡಿ. ಅಕಸ್ಮಾತ್ ನೀವೇನಾದರೂ ಪಲಾವ್ ತಿನ್ನಬೇಕು ಅಥವಾ ಯಾವ್ದಾದ್ರು ತರಕಾರಿಗಳು ತಿನ್ನಬೇಕು ಅಂತ ಹೇಳಿದ್ರೆ, ನೀವು ಬೇಕಾದರೆ ಚೆನ್ನಾಗಿ ಮಿಕ್ಸಿ ಮಾಡಿ ಪೌಡ್ರ್ ಥರ ಮಾಡಿಕೊಂಡು ಆವಾಗ ನೀವು ಅದೇ ಪಲಾವ್ನ ತಿನ್ನಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ನಾವು ಎಲ್ಲದನ್ನು ಜಗದು ಫುಲ್ಲಿ ಜಗದು ತಿಂತೀವಿ ಅಂತ ಹೇಳೋಕ್ಕಾಗಲ್ಲ. ಒಳಗಡೆ ಏನೋ ಕಟ್ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಪೊಂಗಲ್ ತಿನ್ನಿ, ಆಮೇಲೆ ಹಾಲು ಕುಡೀರಿ, ಮತ್ತು ಅನ್ನ ಏನೋ ಅನ್ನ ಹಾಲು ಬೇಕಾದ್ರೆ ತಿನ್ನಿ, ಅಥವಾ ಆ ಥರ ಮೆತ್ತನೆ ಆಹಾರಗಳನ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಅನ್ನ ಸಾರು ಅಥವಾ ಇಡ್ಲಿ ಆ ಥರದನ್ನು ತಿಂದ ಬರೋದ್ರಿಂದ ಡೆಂಗ್ಯೂಗೆ ಅಂದರೆ ಇವಾಗ ಜ್ವರ ಬಂದಾಗ ತುಂಬ ಹೆವಿ ಪದಾರ್ಥಗಳನ್ನು ತಿನ್ನಬಾರ್ದು. ಯಾಕೆ ಅಂತೇಳಿದ್ರೆ ಡೈಜೆಷನ್ ಪವರ್ ಕಮ್ಮಿ ಇರುತ್ತೆ. ಹಂಗಾಗಿ ನೀವು ಲೈಟಾಗಿರ್ತಕ್ಕಂಥ ಪದಾರ್ಥಗಳು ಜೊತೆಗೆ ಸ್ಪೈಸಿದಲ್ಲಿ ಕಟ್ ಇಂಜುರಿ ಆಗ್ತಕ್ಕಂಥ ಅಂದರೆ ಶಾರ್ಪ್ ಎಡ್ಜ್ ಇರ್ತಕ್ಕಂಥ ಪದಾರ್ಥಗಳನ್ನ ಏನೂ ತಿನ್ನಬೇಡಿ. ಅಷ್ಟು ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ Dengue Fever ಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನಿಮಗೆ ಆಹಾರಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಅಮೃತ ಬಳ್ಳಿ ಎನಿಹೌ ನಾನು ತುಂಬ ಒಳ್ಳೆಯದು ಅಂತ ಹೇಳಿದ್ದೀನಿ. ಹಂಗಾಗಿ ಈ ಅಮೃತ ಬಳ್ಳಿನ ಎಲೆಗಳು ತಗೊಂಡು ನೀವು ಪಲಾವ್ಗಾದರೂ ಹಾಕಿ, ಸಾರ್ಗಾದರೂ ಹಾಕಿ, ನೀವು ಅನ್ನ ಮಾಡಿದ್ರು ಅದಕ್ಕಾದರೂ ಹಾಕಿ, ಗಂಜಿ ಮಾಡಿದ್ರು ಹಾಕಿ, ಖಂಡಿತವಾಗ್ಲೂ ನಿಮಗೆ Dengue Fever ಬೇಗ ಕಂಟ್ರೋಲ್ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಂಗಾದರೆ ಇವಾಗ Ayurveda ಟ್ರೀಟ್ಮೆಂಟ್ ಏನು ಮಾಡಿ ನೋಡಿ. ಈ Dengue Fever ಬಂದಿತ್ತು ಅಂದರೆ ನೆನ್ಪಿಟ್ಕೊಳ್ಳಿ, ಬಲಗುಡುಚಾದಿ ಕಷಾಯ ಅಂತ ಇರುತ್ತೆ. ಆ ಬಲಗುಡುಚಾದಿ ಕಷಾಯನ ಅದು ಹೆಂಗಿರುತ್ತೆ ಅಂದರೆ ಪೌಡರ್ ಫಾರ್ಮಲ್ಲಿರುತ್ತೆ. ಒಂದು 10 ಲೋಟ ನೀರಿಗೆ ಒಂದು 5 ಚಮಚ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಅದು ಆ ಕಷಾಯನ ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬರೋದ್ರಿಂದ ನಿಮಗೆ ಎಷ್ಟೇ ಜಾಸ್ತಿ Dengue Fever ಇರಲಿ, ಈವನ್ ಡೆತ್ ಬೆಡ್ಡಲ್ಲಿದ್ದರೂ ವಾಸಿ ಆಗುತ್ತೆ ಅಂತ ಹೇಳಿದ್ನಲ್ವ. ಈ ಒಂದು ಕಷಾಯನ ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬಂದು ನೀವು ಬೇಕಾದರೆ ಟೆಸ್ಟ್ ಮಾಡಿಸಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ 12 ಅವರ್ಸ್ ಒಂದು 12 ಅವರ್ಸ್ ಒಂದು ಟೆಸ್ಟ್ ಮಾಡಿಸಿದ್ರು ಈವನ್ 30,000 ಇರೋ ಪ್ಲೇಟ್ಲೆಟ್ ಕೌಂಟು 12 ಅವರ್ಸಲ್ಲೇ 60,000 ಬಂದಿರೋದಿದೆ. ಮತ್ತೆ ಒಂದು 12 ಅವರ್ಸಲ್ಲಿ ಏನೋ 48,000 ಬಂದಿರೋದಿದೆ. ಅದ್ರ ನೆಕ್ಸ್ಟು ಒಂದು 12 ಅವರ್ಸ್ ಬಿಟ್ಟಾಗ 96,000 ಬಂದಿರೋದಿದೆ. ಮತ್ತೆ ಒಂದು 12 ಅವರ್ಸ್ ಬಿಟ್ಟಾದಮೇಲೆ ಕಂಪ್ಲೀಟ್ ನಾರ್ಮಲ್ ಆಗಿರೋ ರಿಪೋರ್ಟ್ಸು ಬಂದಿದೆ. ಹಂಗಾಗ್ಬಿಟ್ಟು ಏನು ಗಾಬರಿ ಮಾಡೋದದ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರಿಗೆ Dengue Fever ಇದ್ದರೂ ಆ ಬಲಗುಡುಚಾದಿ ಕಷಾಯನ ನೀವು ಒಂದು ಗಂಟೆಗೊಮ್ಮೆ ಗಂಟೆಗೊಮ್ಮೆ ತಗೊಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ Dengue Fever ಕಂಟ್ರೋಲ್ ಬರುತ್ತೆ. ಏನೂ ಗಾಬರಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮೇನಾಗಿ ಒಂದು ಟಿಪ್ ಹೇಳ್ಕೊಟ್ಟಿದ್ದೀನಿ, ಈ ಸೊಳ್ಳೆನ ಅವಾಯ್ಡ್ ಮಾಡಬೇಕು. ಹೆಂಗೆ ಅವಾಯ್ಡ್ ಮಾಡಬೇಕು ಡಾಕ್ಟ್ರೇ? ಹೊರಗಡೆ ಅಂತೂ ತುಂಬಾ ಸೊಳ್ಳೆ ಹಬ್ಬುತ್ತಾ ಇದೆ, ನಮ್ಮ ಮನೆಗೆ ಎಷ್ಟಂದ್ರೂ ಸೊಳ್ಳೆ ಬರ್ತಾನೆ ಇದೆ, ಅದು ಕಚ್ಚುತ್ತಾ ಇದೆ, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ಮೇನಾಗಿ ಸೊಳ್ಳೆನ ಅವಾಯ್ಡ್ ಮಾಡೋದಕ್ಕೆ ನೀವು ಸಾಕಷ್ಟು ಮಾಡ್ತಾ ಇರ್ತೀರ. ನಿಂತಿರೋ ನೀರನ್ನ ಹೋಗ್ಸೋದು ಅಥವಾ ಅದೊಂದು ಮೇಯ್ನಾಗಿ ಹೇಳ್ಬೋದು. ಆಮೇಲೆ ಏನೋ ಅದು ನಿಂತಿರೋ ಪ್ರದೇಶದಲ್ಲಿ ನಿಂತಿರೋ ನೀರಿರ್ತಕ್ಕಂಥ ಪ್ರದೇಶನ ಆದಷ್ಟು ಇವಾಗ ಕೆಲವೊಂದು ಡಿಟರ್ಜೆಂಟ್ಸ್ ಬರುತ್ತೆ, ಅವನ್ನೆಲ್ಲ ಹಾಕಿ, ಆಮೇಲೆ ಸೊಳ್ಳೆ ನಾಶಕಗಳೇನಿದಾವೋ ಅವನ್ನೆಲ್ಲ ಕೊಡಿ. ಆಮೇಲೆ ಮ್ಯಾಟ್ ಹಾಕ್ಕೊಳ್ತೀರ ಅಥವಾ ಬ್ಯಾಟಿಂದ ಹೊಡೆಯೋದು, ಆಮೇಲೆ ಸೊಳ್ಳೆ ಪರದೆ ಹಾಕ್ಕೊಳ್ಳೋದು, ಅವೆಲ್ಲವೂ ನೀವು ಮಾಡ್ತಾನೆ ಇರ್ತೀರ. ಜೊತೆಗೆ ಈ ಈರುಳ್ಳಿ ರಸ ಇರುತ್ತಲ್ಲ, ಆ ಈರುಳ್ಳಿ ರಸ ತಗೊಂಡು ನಿಮ್ಗೆ ಎಲ್ಲಿ ಸೊಳ್ಳೆ ಕಚ್ಚುತ್ತೋ ಅಲ್ಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ. ಜೊತೆಗೆ ಮೈಗೆಲ್ಲ ಒಂದ್ಸರಿ ಏನೋ ಎಲ್ಲಿ ಎಕ್ಸ್ಪೋಸ್ ಆಗುತ್ತೋ, ಅಂದರೆ ನಮ್ಮ ಇವಾಗ ಕೈ ಫುಲ್ ಶರ್ಟ್ ಹಾಕಿರ್ತೀರ ಅಂತ ಅಂದ್ಕೊಳ್ಳಿ, ಅಲ್ಲೇನು ಒಳಗಡೆ ಕಚ್ಚಲ್ಲ, ಆದರೆ ಹೊರಗಡೆ ಇರ್ತಕ್ಕಂಥ ಪ್ರದೇಶಗಳಿಗೆ ಈ ಈರುಳ್ಳಿ ರಸನ ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಆ ಸೊಳ್ಳೆ ಕಚ್ಚೋದು ಅವಾಯ್ಡ್ ಆಗ್ತಾ ಬರುತ್ತೆ. ಹೊರಗಡೆ ಆಟಾಡೋಕ್ಕೆ ಹೋಗ್ತೀರಾ, ಗಾರ್ಡನ್ಗೆ ಹೋಗ್ತೀರಾ, ಅಲ್ಲೆಲ್ಲನೂ ಆದಷ್ಟು ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳೋದನ್ನು ನೀವು ಅವಾಯ್ಡ್ ಮಾಡ್ತಾ ಬನ್ನಿ. ಅದೇ ಫಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, Dengue Fever ಬಗ್ಗೆ ತುಂಬ ಹೆಚ್ಚು ಎಲ್ಲ ಥರದ ಮಾಹಿತಿನೂ ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.